ಸಂಘದ ಸದಸ್ಯರು ದಿನನಿತ್ಯ ಗುಣಮಟ್ಟದ ಹಾಲು ಸರಬರಾಜು ಮಾಡುವ ಮೂಲಕ ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಮನ್ಮುಲ್ ನಿರ್ದೇಶಕ ಡಿ ಕೃಷ್ಣೇಗೌಡ ಕರೆ ನೀಡಿದರು. ಹಲಗೂರು ಸಮೀಪದ ದಡಮಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿ ಗುರುವಾರ ನಡೆದ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಹಾಲು ಉತ್ಪಾದನೆ ಗುಣಮಟ್ಟದಲ್ಲಿ 6ನೇ ಸ್ಥಾನದಲ್ಲಿದ್ದ ನಮ್ಮ ತಾಲೂಕು ಪ್ರಸ್ತುತ 2ನೇ ಸ್ಥಾನ ಪಡೆದಿರುವುದು ಸಂತಸದ ವಿಚಾರ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಡೇರಿ ಇದ್ದು ನಂದಿನಿ ಪಾರ್ಲರ್ ತೆರೆಯಲು ಕ್ರಮವಹಿಸಿದರೆ ನಂದಿನಿ ಉತ್ಪನ್ನಗಳನ್ನು ಮಾರಾಟ ಮಾಡುವ ಮೂಲಕ ಸಂಘ ಮತ್ತಷ್ಟು ಲಾಭ ಗಳಿಸಬಹುದಾಗಿದೆ. ಈ ಬಗ್ಗೆ ಕ್ರಮವಹಿಸಿದರೆ ಸಹಕಾರ ನೀಡಲಾಗುವುದು ಎಂದು ತಿಳಿಸಿದರು.
ಅವರ ಪರಿಶ್ರಮದಿಂದ ಈ ಸಂಘ ಇಲ್ಲಿವರೆಗೂ ಬೆಳ್ಕೊಂಡು ಬಂದು ಸುಮಾರು 12ರಿಂದ 13 ವರ್ಷದಿಂದ ಎ ಗ್ರೇಡ್ ಆಡಿಟ್ ಸಂಘದಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ಒಂದು ವಹಿವಾಟಲ್ಲಾಗಲಿ, ಲೆಕ್ಕಪತ್ರದಲ್ಲಾಗಲಿ, ನಿರ್ವಹಣೆಯಲ್ಲಾಗಲಿ, ಒಂದು ಕ್ವಾಲಿಟಿಯಲ್ಲಾಗಲಿ ಹೊಂದಾಣಿಕೆ ಮೇಲೆ ಕಾನೂನು ಜೊತೆಗೆ ಧರ್ಮ ಹೊಂದಾಣಿಕೆ ಕಾರ್ಯ ಮುಖ್ಯವಾಗಿ ಕಾರ್ಯಕಾರಿಣಿ ಮಂಡಳಿಯವರು ಅಧ್ಯಕ್ಷರವರು ಅವರು ಅನುಪಸ್ಥಿತಿಯಲ್ಲಿ ಇವತ್ತು ಈ ಕಾರ್ಯಕ್ರಮನ ಮಾಡುವಂಥ ಒಂದು ಏನೋ ಒಂದು ಇವೆಲ್ಲ ಒಂದು ಕಾನೂನಾತ್ಮಕ ತೊಂದರೆಗಳಿಂದ ಈ ಕಾರ್ಯಕ್ರಮನ ಒಬ್ಬ ಅಧಿಕಾರಿಗಳನ್ನು ನೇಮಿಸಿಕೊಂಡು ಮಾಡುವಂಥ ಒಂದು ಸನ್ನಿವೇಶ ಇಲ್ಲಿ ಉದ್ಭವ ಆಗಿದೆ. ನೆಕ್ಸ್ಟು 3 ಗ್ರಾಮಗಳನ್ನ ನಾವು ಬಿಡುಗಡೆ ಮಾಡಾದ್ಮೇಲೆ ಪುನಃ ಶೇರೆಲ್ಲ ಡಿವೈಡ್ ಮಾಡಿ ಪುನಃ ನಾವು ಅದನ್ನು ಏನು ಚುನಾವಣೆ ಮಾಡೋದು ಏನು ಮಾಡೋದು ಅನ್ನೋ ಪ್ರೋಗ್ರೆಸ್ ನಾವು ಹಂತ ಹಂತವಾಗಿ ನಾವು ಮಾಡ್ಕೊಂಡು ಹೋಗೋಕೆ ನಾವು ಪ್ರಯತ್ನ ಪಡ್ತೀವಿ.
ಸಂಘದ ಆಡಳಿತ ಅಧಿಕಾರಿ ಎಂಕೆ ತ್ಯಾಗರಾಜ್ ಪ್ರಸಾದ್ ಮಾತನಾಡಿ, ಸಂಘದ ಸದಸ್ಯರು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಮರೆತು ಅಭಿವೃದ್ಧಿಗೆ ಕೈಜೋಡಿಸಿ ಎಂದರು.
ಒಕ್ಕೂಟ ಬರ್ಸ್ತಾ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಇನ್ಶೂರೆನ್ಸ್ನ ತಪ್ಪದೆ ಮಾಡಿಸ್ಕೊಳ್ಳಿ. ಯಾಕೆ ಅಂತಂದ್ರೆ 50,000 80,000ದವರೆಗೂ ಕೊಟ್ಟು 1 ಲಕ್ಷದವರೆಗೂ ತಂದಿರ್ತೀರಾ, ಆಮೇಲೆ ಹೆಚ್ಚು ಕಡಿಮೆ ಆದಾಗ ಗೋಳಾಡೋದು ಬೇಡ. ದಯವಿಟ್ಟು ಪ್ರತಿಯೊಬ್ಬರು, ಪ್ರತಿಯೊಬ್ಬ ಉತ್ಪಾದಕರು, ಪ್ರತಿಯೊಂದು ರಾಸುಗೆ ಇನ್ಶೂರೆನ್ಸ್ನ ತಪ್ಪದೆ ಮಾಡಿಸಿ. ಒಕ್ಕೂಟ 50% ಕೊಡ್ತಾ ಇದೆ, ಗಮನದಲ್ಲಿ. ಮತ್ತೆ ರಬ್ಬರ್ ಮ್ಯಾಟನ್ನು ಕೂಡ ನಿಮ್ಮ ಹಾಲಿನ ಹಾಲಿನ ಶೇಖರಣೆಗೆ ತಕ್ಕಂತೆ ವರ್ಷ ವರ್ಷನೂ ಒಂದಿಷ್ಟು ರಬ್ಬರ್ ಮ್ಯಾಟನ್ನು ಒಕ್ಕೂಟದಿಂದ ಕೊಡೋ ವ್ಯವಸ್ಥೆ ಇದೆ. ಅದಕ್ಕೂ ಕೂಡ 50%ರಷ್ಟು ಸಬ್ಸಿಡಿ ಒಕ್ಕೂಟದ ಕೊಡ್ತಾ ಇದೆ. ಉದಾಹರಣೆ 3
ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಡಿವೈ ನಾಗರಾಜು ಮಾತನಾಡಿ, ದಿನನಿತ್ಯ ಸಂಘದಿಂದ 5,000 ಲೀಟರ್ ಹಾಲು ಸರಬರಾಜುವಾಗುತ್ತಿದ್ದು, ಎ ಶ್ರೇಣಿಯಲ್ಲಿ ಸಂಘ ಕೆಲಸ ಮಾಡುತ್ತಿದೆ. ಕಳೆದ ಸಾಲಿನಲ್ಲಿ ಸಂಘಕ್ಕೆ 24 ಲಕ್ಷ ರೂಪಾಯಿ ನಿವ್ವಳ ಲಾಭ ಬಂದಿದೆ ಎಂದು ತಿಳಿಸಿದರು.
ಇದನ್ನ ಮಾಡಿದ್ರು. ಅದು ಯಾರೂ ಅಲ್ಲ, ನಿಮ್ಮ ಕಾರ್ಯದರ್ಶಿಯವರೇ. ನಿಮ್ಮ ಕಾರ್ಯದರ್ಶಿಗೆ ಸ್ವಂತಕ್ಕೆ ತಗೊಂಡಿದ್ದ ಜಾಗನ ಇದನ್ನ ಡೈರಿಗೋಸ್ಕರ 2014-15ರಲ್ಲೇ ಅವತ್ತಿಂದ ಏನು ಬೆಲೆ ಇತ್ತು ಆ ಬೆಲೆಗೆ ಅವರು ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಅಷ್ಟೇ ಸಿಬ್ಬಂದಿಗಳಾಗಿರ್ಬೋದು, ಇದಾಗಿರ್ಬೋದು, ಎಲ್ಲ ನಾನು ನೋಡ್ಕೊ ಬರ್ತಾ ಇದ್ದೀನಿ. ಒಳ್ಳೆ ಗುಣಮಟ್ಟದಿಂದ ಒಳ್ಳೆ ತುಂಬ ಚೆನ್ನಾಗಿ ಈ ಡೈರಿ ನಿರ್ವಹಿಸ್ಕೊ ಬಂದಿದ್ದಾರೆ. ಸುಮಾರು ಒಂದು ನಾಲ್ಕು ಇವರು ವಹಿಸ್ಕೊಂಡ್ಮೇಲೆ ಎಲ್ಲ ಕೂಡ ಎ ಗ್ರೇಡಲ್ಲೇ ಆಡಿಟ್ ಬಂದಿದೆ, ಉತ್ತಮವಾಗಿ ನಡೀತಾ ಇದೆ. ಇದರಲ್ಲಿ ಯಾವುದೇ ರೀತಿ ನೀವು ಮನಸ್ತಾಪ ಪಟ್ಕೊಂಡು ಅವರೇನೋ ಮಾಡ್ಕೊಂಡಿದ್ದಾನೆ ಏನೇ ಇದ್ರು ನೀವು ಆಡಿಟ್ ಇದೆ, ತನಿಖೆ ಇದೆ, ನೀವು ಮಾಡಿಸ್ಬೋದು. ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಅದ್ರ ಬಗ್ಗೆ ನೀವು ಏನೋ ಇದು ಯಾರ ಮೇಲೂ ನೀವು ಸಂಕಟ ಇದು ಮಾಡಿಕೊಡ್ತಾನೆ ಉತ್ತಮವಾಗಿ ಹಾಲು ಉತ್ಪಾದನೆ ಮಾಡ್ತಿದ್ದೀರಿ. ನಿಮ್ಗೇನು ಸಂಕೋಚ ಇಲಾಖೆ ಇದೆ, ನಮ್ಮ ಮನ್ಮೂಲ್ ಸಿಬ್ಬಂದಿಗಳಿದ್ದಾರೆ, ಅವ್ರನ್ನ ನೀವು ಗೈಡ್ಲೈನ್ಸ್ ಪಡ್ಕೊಂಡು ಅವ್ರಿಂದ ಏನು ಬೇಕು.
ಈ ಸಂದರ್ಭದಲ್ಲಿ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಸದಾಶಿವ, ಮನ್ಮುಲ್ ವಿಸ್ತರಣಾಧಿಕಾರಿ ಎಎನ್ ರವೀಶ್, ಸಂಘದ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಡಿವೈ ನಾಗರಾಜು, ಬಾಬು, ಗುಮಾಸ್ತ ಡಿಎಸ್ ಪುರುಷೋತ್ತಮ, ಹಾಲು ಪರೀಕ್ಷಕ ಎಚ್ ಸುರೇಶ್, ಬಿಎಂಸಿ ಸಹಾಯಕ ಕೆಆರ್ ಚಂದ್ರಶೇಖರಮೂರ್ತಿ, ಸಹಾಯಕ ಹಾಲು ಪರೀಕ್ಷಕ ರಾಜು ಸೇರಿದಂತೆ ಸಂಘದ ಸದಸ್ಯರು ಭಾಗವಹಿಸಿದ್ದರು.